ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ಹೊಸ ಮನೆ ಹತ್ರ ಬಂದಿದ್ದೀವಿ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮನೆ ಕಬೋರ್ಡ್ ಕೆಲಸ ಸ್ವಲ್ಪ ಸ್ವಲ್ಪ ಆಗೈತೆ, ಅದನ್ನೇ ಶೇರ್ ಮಾಡ್ತಾ ಇದ್ದೀನಿ. ಇನ್ನೂ ಫುಲ್ ಆದಮೇಲೆ ಒಂದು ಸತಿ ಅದನ್ನೆಲ್ಲ ತೋರಿಸ್ತೀನಿ ಹೇಗೆ ಕಾಣಿಸ್ತಾ ಐತೆ ಅಂತೇಳಿ. ಬನ್ನಿ ನೋಡೋಣ ಹೇಗಿದೆ ಅಂತೇಳಿ. TV unit ಈ ಕಡೆ ಮಾಡ್ತಾರೆ, ಅದಿನ್ನೂ ಆಗ್ತಾ ಐತೆ. ಕರೆಂಟ್ ಬೇರೆ ಕೊಡೋದಿಲ್ಲ ಸರಿಯಾಗಿ, ಮಳೆ ಬೇರೆ ಬಂದಿರೋದ್ರಿಂದನ ಆಗಲೆಲ್ಲ ಕರೆಂಟ್ ತೆಗಿತಾರೆ, ಕೆಲಸಗಳು ಆಗ್ತಾಯಿಲ್ಲ. ಕರೆಂಟ್ ಇದ್ರೇ ಕಬೋರ್ಡ್ ಮಾಡೋರಿಗೆ ಕೆಲಸ. ಫಸ್ಟ್ ಈಗ ಅಡುಗೆ ಮನೆ ತೋರಿಸ್ತಾ ಇದ್ದೀನಿ. ಪಿಂಕು ವೈಟು ಕಲರು ಚೆನ್ನಾಗಿ ಕಾಣಿಸ್ತಾ ಐತೆ. ಈ ಕಡೆ ಸ್ಟ್ಯಾಂಡ್ ಬರುತ್ತೆ, ತಟ್ಟೆ ಸ್ಟ್ಯಾಂಡು ಹಾಕ್ತಾರೆ ಈ ಕಡೆ. ಇಲ್ಲಿ ಸಿಂಕ್ ಐತೆ. ಪಿಂಕು ವೈಟು ಕಾಂಬಿನೇಷನ್ ತುಂಬ ಚೆನ್ನಾಗಿ ಕಾಣಿಸ್ತಾ ಐತೆ ನೋಡಿ. ಮೇಲ್ಗಡೆ ಎಲ್ಲ ಕ್ಲೋಸ್ ಆಗೈತೆ. ಅಲ್ಲಿಗೆ ಇನ್ನೂ ಒಂದು ಹೋಲ್ ಮಾಡಿಸ್ಬೇಕು. ಎಲೆಕ್ಟ್ರಿಕ್ ಚಿಮ್ನಿ ಬರುತ್ತಲ್ಲ, ಅಲ್ಲಿಗೆ ಎಲೆಕ್ಟ್ರಿಕ್ ಚಿಮ್ನಿ ಹಾಕ್ಸೋಣ ಅಂತ ಹೇಳಿ ಅಲ್ಲಿಗೊಂದು ಹೋಲ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀವಿ. ಪಿಂಕು ವೈಟು ತುಂಬ ಚೆನ್ನಾಗಿ ಕಾಣಿಸ್ತಾ ಐತೆ ಅಡುಗೆ ಮನೆಗೆ. ಮೇಲ್ಗಡೆ ಎಲ್ಲ ಕ್ಲೋಸ್ ಮಾಡಿದ್ದಾರೆ. ಇದು ಬಾಕ್ಸ್ ಮಾಡಿದ್ದಾರೆ, ಚಿಕ್ಕ ಚಿಕ್ಕ ಬಾಕ್ಸ್ ಏನಾದರೂ ಇಟ್ಕೊಳ್ಳೋಕ್ಕೆ. ಹಾಗೆ ಇಲ್ಲಿಗೆ ಎರಡು ಶೆಲ್ಫ್ ಇಡ್ತಾರೆ, ಕೆಳಗೊಂದು ಮೇಲ್ಗೊಂದು, ಮೇಲ್ಗಡೆ ಒಂದು ಶೆಲ್ಫ್ ಇಡ್ತಾರೆ. ಟೈಲ್ಸ್ ಡಿಸೈನ್ ಅಲ್ಲೇ ನೋಡಿದ್ದೀರಾ, ಹೋದ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಎಲ್ಲ ತುಂಬ ಚೆನ್ನಾಗಿದೆ ಅಂತೇಳಿ ಕಮೆಂಟ್ ಮಾಡಿದ್ರಿ, ನಮಗೂ ತುಂಬ ಖುಷಿ ಆಯಿತು. ಸೂಪರಾಗಿ ಕಾಣಿಸ್ತಾ ಇದೆ ಟೈಲ್ಸ್ ಎಲ್ಲ ತುಂಬ ಚೆನ್ನಾಗಿದೆ ಅಂತೇಳಿ ಕಮೆಂಟ್ ಮಾಡಿದ್ರಿ. ಹಾಗೆ ಈ ಕಡೆ ಬಂದರೆ ರೂಮಲ್ಲಿ ಬ್ಲ್ಯಾಕು ವೈಟು, ಈ ಕಡೆ ಮೇಕಪ್ ಸ್ಟ್ಯಾಂಡ್ ಬರುತ್ತೆ. ಇದು ಫುಲ್ಲು ಒಂದು ಕಡೆ ಕಬೋರ್ಡ್ ಮಾಡಿಸಿದ್ದೀವಿ, ಫುಲ್ ಒಂದೇ ಕಡೆ ಆದರೆ ಚೆನ್ನಾಗಿರುತ್ತೆ ಅಂತೇಳಿ. ಇದು ಸ್ವಲ್ಪ ಹೈಟ್ ಮಾಡಿಸಿರೋದ್ರಿಂದ ಕೆಳಗಡೆ ನೀರು ಏನಾದರೂ ಬಿದ್ರೂ ಏನೂ ಆಗೋದಿಲ್ಲ. ಜಾಸ್ತಿ ನೀರು ಹಾಕ್ದಂಗೆ ಯೂಸ್ ಮಾಡಿದರೆ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ ಅಂತ ಹೇಳ್ತಾರೆ. ಇನ್ನು ಮೇಲ್ಗಡೆ ಇನ್ನೂ ಫಿನಿಶ್ ಆಗಿಲ್ಲ, ಎಲ್ಲ ಫಿನಿಶ್ ಆದಮೇಲೆ ಮತ್ತು TV unit ಮತ್ತು ಒಂದು ಮಂಚ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀವಿ. ಅದೆಲ್ಲ ಆದಮೇಲೆ ಒಂದು ಸತಿ ಆ ಡಿಸೈನೆಲ್ಲ ಯಾವ್ಯಾವ ರೀತಿ ಬಂದಿದ್ದಾವೆ ಅಂತೇಳಿ ಶೇರ್ ಮಾಡ್ತೀನಿ. ಇವಾಗ ಈ ಥರ ಕೆಲಸ ಆಗೈತೆ ಅಂತೇಳಿ ತೋರಿಸ್ತಾ ಇದ್ದೀನಿ. ಬ್ಲ್ಯಾಕು ವೈಟು, ಅಡುಗೆ ಮನೆದು ಪಿಂಕು ವೈಟು, ಇದು ಚೆನ್ನಾಗಿ ಕಾಣಿಸ್ತೈತೆ, ಶೈನಿಂಗು ಎಲ್ಲ ಚೆನ್ನಾಗೈತೆ.
ಇಲ್ಲಿಗೆ ಪಿಂಕಿ ಹಾಕ್ಬೇಕಾಯ್ತಲ್ಲ, ಚೆನ್ನಾಗಿದೆ, ಜಾಸ್ತಿ ಗಲೀಜಾಗುತ್ತೆ.
ಹ್ಞೂ, ವೈಟ್ ಹಾಕಿದ್ರೆ ಅದೇ ಈ ಕಡೆ ಪಿಂಕ್ ಬರುತ್ತೆ ಅನ್ಸುತ್ತೆ ಅದಕ್ಕೆ.
ಪರವಾಗಿಲ್ಲ, ಅದಕ್ಕೂ ಪಿಂಕಿ ಹಾಕ್ರಿ ಹಂಗೆ.
ಅಲ್ಲಿ ಎಂಟ್ರು ಸರ್ ಅಲ್ಲ ಶೀಟು. ಇದಕ್ಕಿನ್ನು ಗ್ಲಾಸ್ ಹಾಕ್ತಾರೆ, ಗ್ಲಾಸ್ ಹಾಕಿದರೆ ಚೆನ್ನಾಗಿ ಕಾಣಿಸುತ್ತೆ. TV unit ಇನ್ನೂ ರೆಡಿ ಆಗ್ತೈತೆ. ಈ ಕಡೆ ಮೇಲ್ಗಡೆ ಎಲ್ಲ ರೆಡಿ ಆಗಿದೆ ನೋಡಿ, ಚೆನ್ನಾಗಿ ಕಾಣಿಸ್ತಾ ಈಗಿತ್ತೆ. ಈ ಕಡೆ ಮೇಲ್ಗಡೆ ಎಲ್ಲ ಫಿನಿಶ್ ಆಗೈತೆ. ಈ ಕಡೆ ಇದಕ್ಕೆ ಎರಡು ಡೋರ್ ಮಾಡ್ತಾರೆ. ನನಗೇನೋ ತುಂಬ ಇಷ್ಟ ಆಯಿತು, ನಿಮಗೆಲ್ಲ ಹೇಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ. ಇನ್ನು POP design ಮಾಡಬೇಕು. ಹಾಲ್ ಸ್ವಲ್ಪ ದೊಡ್ಡದಾಗಿ ಚೆನ್ನಾಗಿರೋದ್ರಿಂದ POP design ಮಾಡಿದ್ರೆ ಸಖತ್ತಾಗಿ ಕಾಣಿಸುತ್ತೆ. ಎಲ್ಲ ಲೈಟಿಂಗ್ಸ್ ಹಾಕಿದ್ರೆ ಇನ್ನೂ ಸೂಪರಾಗಿ ಕಾಣಿಸುತ್ತೆ. ಅಮ್ಮಮ್ಮಮ್ಮಮ್ಮ ಅಮ್ಮಮ್ಮಮ್ಮ, ಎಲ್ಲಿಗೆ ಹೋಗಿದೆ ಚಿನ್ನಿ?
ಏನು ನಿಜ ಕುಡಿತೀಯ?
ಮಳೆ ಬೇರೆ ಸ್ಟಾರ್ಟ್ ಆಗಿದೆ ಅಲೇನೆ. ಅಲೆ ಒಂದು ಸತಿ ಬಂದೈತೆ ಮಳೆ. ಇನ್ನು ಮಣ್ಣೆಲ್ಲ ಅಲ್ಡಿಸ್ಬೇಕು, ಮಳೆ ಬಂದಿರೋದಕ್ಕೆ ಸುಮ್ಮನೆ ಆಗಿದ್ದೀವಿ.
ಕೊಡಮ್ಮ, ಅದ್ರಾಗಿಲ್ಲ, ತೆಗಿ, ಅದ್ರಾಗಿಲ್ಲ.
ಈ ಸತಿ ಬೇಗನೆ ಮಳೆ ಬಂತು, ಹೋದ ವರ್ಷ ಬೇಗ ಬರಲಿಲ್ಲ. ಜೂನ್ ಆದ್ರೂ ಮಳೆ ಬಂದಿರಲಿಲ್ಲ ಹೋದ ವರ್ಷ, ಈ ಸತಿ ಬೇಗ ಬಂತು. ಮಳೆ ಬಂದಿರೋದಕ್ಕೆ ಗಿಡ ಮರಗಳೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ ನೋಡಿ.
ಮುಂದಿನ ವಿಡಿಯೋದಲ್ಲಿ ಯಾವ ಡೇಟ್ ಫಿಕ್ಸ್ ಮಾಡಿದ್ವಿ, ನಮ್ಮ ಮನೆಗೆ ಯಾವಾಗ ಗೃಹ ಪ್ರವೇಶ ಅಂತ ಹೇಳಿ ಹೇಳ್ತೀನಿ. ಮುಂದಿನ ವಿಡಿಯೋ ನೋಡ್ತಾ ಇರ್ರಿ, ಯಾರು ಮಿಸ್ ಮಾಡಬೇಡಿ. ಯಾವಾಗ ಫಿಕ್ಸ್ ಮಾಡಿದ್ದೀವಿ ಅಂತ ಹೇಳಿ ಖಂಡಿತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇದನ್ನಂತೂ ತುಂಬ ಜನ ಇಷ್ಟಪಟ್ಟರು, ನಮ್ಮ ಫ್ರೆಂಡ್ಸ್ ಎಲ್ಲ ತುಂಬ ಜನ ಕಮೆಂಟ್ ಮಾಡಿದ್ರಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಐತೆ ಈ ಡಿಸೈನು, ಚೆನ್ನಾಗೈತೆ, ನನಗೆ ತುಂಬ ಇಷ್ಟ ಆಯಿತು ಅಂತ ಹೇಳಿ ಕಮೆಂಟ್ ಮಾಡಿದ್ರಿ. ಈ ಕಮೆಂಟ್ ಮಾಡಿದಂಥ ಎಲ್ರಿಗೂ thanks.
ಏಯ್ ತೆಗಿಯ ಮ್ಯಾಕೆ ತಗೊಂಡು ಆಮೇಲೆ ಬಾರ ಇದಾವ.
ಭಾನುವಾರ ನಾವು ನಮ್ಮ ಮನೆ ದೇವ್ರಿಗೆ ಹೋಗ್ತೀವಿ. ನನ್ನ ಮಗಳು ನಂದಿತ ನಾವು ಕೂದಲು ತೆಗಿಸ್ಬೇಕು ಮನೆ ದೇವರಿಗೆ, ಅದಕ್ಕೆ ನಾಳೆ ಹೋಗೋಣ ಅಂತೇಳಿ ಹೊರಟಿದ್ದೀವಿ. ಎಲ್ಲ ನಮ್ಮ ಮನೆ ದೇವರು ಯಾವುದು ಎಲ್ಲಿದೆ ಅಂತೇಳಿ ಎಲ್ಲ ವಿಡಿಯೋ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ನೋಡ್ತಾ ಇರ್ರಿ. ಹಾಗೆ ಮಿಸ್ ಮಾಡದೆ ಎಲ್ಲ ವಿಡಿಯೋಸ್ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you.